ನೀನಾಲಿ ನಿಮ್ಮ ಅಕ್ಕಾಗ್ಲಿ ನಮ್ಮ ಕಾಕನ ಮೀಸಿ ಕಿಮ್ಮತ್ತಿಲ್ಲ. ನೀವು ಅಲ್ಲಿ ಕೂತ ನೋಡು ಕಾಕ. ಐದು ಲಕ್ಷ ನಿನ್ನ ಹೆಂಡತಿ ಕೊಡ್ತೀನಿ, ನನ್ನ ಮೂಲ ವೇದಾಗಿತ್ತು ಮುತ್ತು ಕೊಡಿಸ್ರಿ. ಮತ್ ಸಕ್ಕರೆ ಹಾಕಿದೆ ಯಾರು? ಗಡ ಜಾತ್ರೆ ಕಳ್ಕೊಂಡು ಇಪ್ಪತ್ತು ವರ್ಷ ಹಾಲ ಕುಡ್ದಿಲ್ಲ. ಏ ಕಾಕ, ಬಾವು ಕಾಣಿಸ್ ಬಾ ಕಾಕ.
ಬಿಟ್ಟಿರಲ್ಲ ಯಾಕ
ಬ್ಯಾಂಕ್ ಹೋಣಿ ಅಂದ್ರೆ ಕಾಕ ಯಾವಾಗ ಆರು ತಿಂಗಳು ಊರಿಗೆ ಹೋದ್ರೆ ತಂಗಿ ಮೇಂಟೈನ್ ಮಾಡ್ತೇನಿ. ಎಲ್ಲಿ ಭೇಟಿ ಹಾಕಿರಿ?
ತೊಗರಿ
ನಿಮಗ ಫ್ರೀ ಮಾಡಿದ್ಯಾರ ಯಾರ? ಗಂಡ ಮಕ್ಳು ಅದಿಲ್ಲ ಅವರು.
ಫಸ್ಟಿಗೆ ಗಂಡು ಮಕ್ಳು ದುಡ್ದು ಹಾಕೋತಾನ ನಾವು ಮನೆಯಲ್ಲಿ ಇರ್ತಿದ್ವಿ.
ಹೌದು
ಆದ್ರೆ ಸರ್ಕಾರ ನಮ್ಗೊಂದು ಕಣ್ ತೆಗಿತಿಲ್ಲ.
ಹೌದು. ಎಟ್ಟಿಟ್ಟು ಎರಡು ಸಾವಿರ ರೂಪಾಯಿ.
ಅತ್ತಿಗೊಂದು ಕಾಲ, ಸಸಿಗೊಂದು ಕಾಲ. ಎರಡ್ ಸಾವಿರ ಬರ್ತಾವ.
ಏನು ಫ್ರೀ?
ಅವಿ ನಮ್ಮ ಕೊಡಗವ ಇವ್ ಕೈಯ
ಯಾಕ ಯಾಕಂತಿ? ನಾ ಇಲ್ಲ ಪಕ್ಕದಾಗ ನಿಂತಿನಲ್ಲ ಈಗ.
ಆ
ಹಾ, ಮಾತಾಡಿ.
ಎಷ್ಟು ದಿನ ನಿಮ್ಮ ಅಕ್ಕನ ಬಾವು ಕನ್ಸಿನಿ, ನಿನ್ನ ಅನಿಸ್ತೀನಿ ತಡಿ ಅವನು.
ಎದ್ರ ಕಮ್ಮಿ ಇದೀವಿ ನಾವು. ಹಾ, ಎರಡ್ ಸಾವಿರ ರೂಪಾಯಿ ಬರ್ತೈತಿ.
ನಮಗ್ ಎರಡ್ ಸಾವಿರ ಬರ್ತಾವ.
ಯಾಕ ಕಮ್ಮಿ?
ಏ ಬಾಳ ಏ ಬಾಳ ಹಾರಾಡ್ಬೇಡ್ರಿ.
ಆಧಾರ್ ಕಾರ್ಡ್
ಏ ನನ್ ನಾವು ಮಾತಾಡ್ತಾರ ತಡಿಯೋ. ನಿಮಗ ಫ್ರೀ ಮಾಡಿದ್ಯಾರ ಯಾರ? ಗಂಡ ಮಕ್ಳು ಅದಿಲ್ಲ ಅವರು.
ಹಲೋ, ಅದ್ರ ಶ್ರಮ ಐತಿ, ಶ್ರಮ ಐತಿ ನಮ್ದು.
ಹೌದಿಲ್ಲ? ಅಲ್ಲಿ ಕಲಾಸ ಮುಗೀತು. ನೀವ್ ಎಟ್ ಮಾಡಿದ್ರೇನೋ ಫ್ರೀ ಮಾಡಿದ್ರ ಗಂಡ ಮಕ್ಳೇ.
ಎರಡ್ ಸಾವಿರ ರೂಪಾಯಿ ಅಂದ್ರೆ ನಮ್ಮ ನಮ್ ಲೆವೆಲ್ ಚೇಂಜ್ ನಮ್ದು. ಅಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹ ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಬರುವಾರ ಇಟ್ಟು ಹಾರಾಡ್ತಾರ. ದಿನ ಹತ್ತು ಸಾವಿರ ರೂಪಾಯಿ ಬಾಕಿಂದ ಇಟ್ಟವ್ರು ಅಡ್ಡಾಡ್ತೀವಿ ನಾವು. ನಾವೆಟ್ ಹಾರಾಡಬಾರ್ದು ಅದ್ರಾಗ.
ನಾವು ಬ್ಯಾಳಿ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಕೂಡಿಡ್ತೀವಿ.
ನೀನಾಲಿ ನಿಮ್ಮ ಅಕ್ಕಾಗ್ಲಿ ನಮ್ಮ ಕಾಕನ ಮೀಸಿ ಕಿಮ್ಮತ್ತಿಲ್ಲ. ನೀವು ಅಲ್ಲಿ ಕೂತ ನೋಡು ಕಾಕ ಚೇಸ್ ಮಾಡ.
ಹಂಗನಕ್ ಹೋಗ್ಬೇಡ, ನಾವು ರೊಚ್ಚಿಗೆದ್ವಿ ಅಂದ್ರ ಮತ್ತ ನೋಡ ಆಮೇಲೆ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಿರಿ? ಯಾವ ಗೊತ್ತು?
ಅವಾಗ ತಾನೇ ಹೇಳದ್ನಲ್ಲ, ನಾವ್ ಎದ್ರ ಕಮ್ಮಿ ಇದೀವಿ, ಎದ್ರ ಕಮ್ಮಿ ಇದೀವಿ ನಾವು.
ಯಾವಾಗ ಕಮ್ಮದಿರಿ? ಯಾವಾಗ ಕಮ್ಮಾಗಿರಿ?
ಏ ಅಕ್ಕ, ನಮ್ಮೇನ್ ಹುಚ್ಚಿಡ್ಸಾಕತ್ತ ನೋಡಿ.
ನೋಡಿ ಅಂತ ಇದು ಅಕ್ಕ, ಇದು ತಂಗಿ, ಇಬ್ರು ಒಂದ ಟೈಮ್ ಮಕ್ಳ ನೀವು.
ಮಮ್ಮಿ ನಮ್ಮ ನಮ್ಮ
ಅಯ್ಯೋ ನಿಮ್ಮ ಹೋಗಂತ್ರ ನಾ ಯಾಕಾರ ನೋಡಕ್ ಬಂದಿನ? ಕಾರ್ಯಕ್ರಮ ಅನಿಸೈತಿ ಇವತ್ತಿಗೆ.
ಇಲ್ಲ, ನಮ್ಮ ಏನಂತ ಗೊತ್ತನ?
ಫುಲ್ ನಾಳೆ ಊರ ಟ್ರೆಂಡ್ ನೋಡಕ್ಕೆ.
ಯಾಕ
ಓಣ್ಯಾಗ ಆಸೆ ಹೊಂಟ್ಲ ಅಂದ್ರೆ ಪಲ್ವೇ ಅವು ಅಂಟ್ಲೋಡಲ್ಲಿ, ಪಲ್ವೇ ಅವು ಅಂಟ್ಲೋಡಲ್ಲ.
ಕೇಳಲಿ, ನಮ್ಮವ್ ಏನಂತ ಗೊತ್ತನ?
ಹಾ
ತರ ತಂದಿ ರಾಡ್ಯಾನ ಒಂದ್ ನಲ್ವತ್ತು ವರ್ಷದಿಂದ ತರ್ಬೇಕಿಲ್ವೇ ಅನ್ಬೇ ಆತಾಳ.
ಹ್ಮ್ ನಗುತ್ತಾಳ
ನಮ್ಮ ಅಜ್ಜ ಸ್ಮಾರ್ಟ್ ಇರ್ಬೇಕ, ಆಕೆ ನೆನಸ್ತಾಳ.
ಬೈ.
ಹೌದಿಲ್ಲ ಅಜ್ಜ?
ಅದನ್ನ ಸೆರಗ್ ತೆಗಿ, ಕರೋನಾ ಮುಗಿದು ಹೋಗೈತೆ ಎಲ್ಲ ತಕ ಅತ್ಯಾಕ್ ನೆನಸ್ತೆ ಅದನ್ನ. ಇದು ಮುಗುದಿನ್ ಏಯ್ ತಡಿ, ಇದೆಲ್ಲ ಮುಗುದಿನ್ ಭೇಟಿಯಾಗಿ ನೀ ನಂಗೆ ನಂಬರ್ ಕೊಡ್ತೀನಿ.
ನೋಡ, ದೃಷ್ಟಿ ಮಾಡ್ಬೇಡ. ಯಾಕ?
ನಮ್ಮವ್ಗ ಓಡಾಕ್ ಆಗೋದಿಲ್ಲ.
ನಾ ಓಡಂತೇಳಿ ಹೇಳಿನಿ, ಕಾರ್ ಐತ್ ನಂದು ಹಾಕೊಂಡ್ ಹೋಕಿನ. ಓಡು ಸೀನ್ ಎಲ್ಲ ಮುಗ್ದಾವ ಈಗ.
ಬ್ಯಾಡ
ಓಡಿ ಹೋದವ್ರು ಯಾರನ್ನ ಚಂದಾಗಿರಕ್ ಬಿಡಾಕತ್ತಿಲ್ಲ ಈಗ.
ಬ್ಯಾಡವ, ಮಗಳಿಗೆ ಕೊಡ್ಬೇಕು ನೀ ಗಂಟು, ಅವ್ನ್ ಬೇಡ.
ಯಾರಿಗೆ?
ನಾನು
ನಿಮ್ಮವ್ರ? ನೀವು ಹಿಂಗ್ ಮಾಡಿ ಮಾಡಿ ಗಣ ಗಂಡಸರ ಜೀವನಕ್ಕೆ ಕುತ್ತಿಗೆ ತಂದು ಇಟ್ರಿ ನೀವು.
ಏನ್ ಮಾಡೋದು?
ಕೊಟ್ ಇರ್ಲಿ ಬಿಡು.
ಹ ಎದ್ರ ಕಡಿಮೆ ಇದೀವಿ.
ನೀವ್ ಎದ್ರಾಗ ಕಮ್ಮದಿರಿ? ನೈಂಟಿ ಹೊಡಿತೀರಿ.
ಆ ಏ ಅಂತವೆಲ್ಲ ಮಾಡಂಗಿಲ್ಲ ನಾವು,
ನೈಟಿ ಹಾಕೋತೀವಿ.
ಮಾಡಂಗಿಲ್ಲ ನಾವು,
ಹಳೆಯಲ್ಲ ಮಗಳ ಗಂಡ ನಾ ಹಾಕ್ತೀರಿ ಅಂತ ನಾವು ಹೊಡಿತೀರಿ ಅಂದ್ರೆ ನೀವು ಹಾಕೋತೀನಿ ಅಂದ್ರೆ ಅಟ್ಟೆ.
ಡಿಸೆಂಟ್ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರು ನೀವು ಒಂಥರ ಬೂದಿ ಮುಚ್ಚಿದ ಕ್ಯಾಂಡ್ ಇದ್ದಂಗ ನೀವು, ಹೌದಿಲ್ಲ ಅಣ್ಣ?
ಆ
ಇವಂಗ ಅಲ್ಲ, ಇವಂಗ ಯಾವಾಗ ಪೆಟ್ಟಾಗೈತೆ?
ಅಪ್ಪಿ ಅವನು ನನ್ನಂಗ ನೊಂದ ಪ್ರೇಮಿನ, ಅವ ಏನ್ ಹಂಗಲ್ಲ, ನೊಂದ ಪ್ರೇಮಿನ ಪೂರ ನೊಂದ ನಾವ ಪ್ರೀತಿ ಒಳಗ. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಒಂದು ಮಾತು ಹೇಳ್ತೀನ ದೋಸ್ತನ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಬೇರೆ ಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ಮೇಲೆ ತೋರಿಸಬಾರ್ದು ಮತ್ತ ತಿಂಡಿಲೆ.
ಏಸ್ ಹುಡುಗಿಯರ್ ಜೀವನ ಹಾಳ್ ಮಾಡಣ
ಹೆಂಗ ಹೆಂಗ?
ಹೆಂಗ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದ ನಾನು ನಿಂತು ನೋಡಿ ಅನ್ಬೇಕು, ಯಾಕರ ನಾ ಅವನ ಬಡತನದಾಗ ಬಿಟ್ಟು ಹೊಂದೆ ಅಂತ.
ಹೌದು, ಏನಂತ?
ಹಂಗ ಬೆಳೆದ ನಿಂತು ತೋರಿಸ್ಬೇಕು ಊರಾಗ ನಮಗ. ಗಣ ಮಕ್ಕಳಾಗಿದ್ಕೂ ಸಾರ್ಥಕ ಆಕೈತ್ ನಾವ್ ಮತ್ತೆ.
ಏ ಏ ನೋಡಿಲ್ಲ, ನಮ್ಮಿಂದ ಬಿದ್ರ ನಿಮಗ ಏನಾರ ಒಂದ್ ಗುರಿ ಮುಟ್ಟಿಸ್ತೀವಿ. ದೋಸ್ತ್ರ ಏನ್ ಮಾಡ್ತಾರ?
ಮಿಕ್ಕಿದ್ದ ಮಿಕ್ಕಿ ತುಂಬಾ ಬಂದೈತಿ ಈಗ. ಈಗ ಎಕ್ಸಾಂಪಲ್, ನೀನು ನಮಗ್ ಟೊಪಿಗೆ ಕಾಕ ಲವ್ ಮಾಡಿರ ಅನ್ಕೋರಿ.
ಎಕ್ಸಾಂಪಲ್, ನಾವ್ ಯಾವಾಗ ಮಾಡೀವಿ?
ಅಲ್ಲ, ನಿನಗ್ ಗೊತ್ತು ಅವನ್ ಗೊತ್ತು, ನಮಗೇನು ಗೊತ್ತು ಮರೆ.
ಹಾ, ಮಾಡಿವಿ.
ಆಗಿಲ್ ಡ್ಯಾನ್ಸ್ ಮಾಡಿದಲ್ಲ ಅವ ನನ್ ಮನೆ ಕಾಕ.
ಮಾವ್ ನಿನ್ನ ಹೆಸ್ರು ಏನ ಅಲ್ಲದ ನೋಡ, ನಿಮ್ ಕಾಕನ ಹೆಸ್ರು ಏನ್ ಕೇಳ ಕೇಳ. ಆ ಭೀಮಾ ಭೀಮಪ್ಪ
ಏಯ್ ಯಾವಂಗಾರ ಹೋಗಿ ಯಾವಂಗಾರ ಅಂದಿ ತಡಿ.
ದೇವಪ್ಪ ಮಾವ.
ಅಯ್ಯೋ ಭೀಮಪ್ಪ ಅಂತ ಅವ್ರ ಅಂತಾರೆ, ದೇವಪ್ಪ ಅಂತ ಐತೆ. ದೇವಪ್ಪ ದ್ಯಾವಣ್ಣ
ಹಾ, ನಿನ್ನ ಮೇಲೆ ಮನಸ್ಸಣ್ಣ.
ಮನಸಾದಲ್ಲೇ ಮುಂದೆ ಹೋಗಿ ಕುಣದೆ ಅವನ ಮುಂದ. ಈಗ ದ್ಯಾವಣ್ಣ ನೀನು ಇಬ್ರು ಕೂಡಿ ಲವ್ ಮಾಡ್ರಿ ಅಂತ ಅನ್ಕೋರಿ.
ಅಕ್ಕ
ಏ ಅನ್ಕೋರಿ,
ಅನ್ಕೋ ಅಕ್ಕ, ಅನ್ಕೋ.
ಹಾ
ದ್ಯಾವಣ್ಣ ನೀನು ಕೂಡಿ ಲವ್ ಮಾಡ್ರಿ,
ಹಾ ಅನ್ಕೋ ಅನ್ಕೋ ಅಕ್ಕ.
ಹಾ ಅನ್ಕೊಂಡು
ದಿನ ಎಲ್ಲಿ ಭೇಟಿ ಹಾಕಿರಿ?
ಇಲ್ಲ ಅನ್ಕೋ ಅಂದಿಲ್ಲ, ಅನ್ಕೋತೀವಿ ಅಷ್ಟ.
ಇದನ್ನು ಅನ್ಕೋರಿ,
ಹಾ ಓಕೆ ಓಕೆ, ಹೂ ಅನ್ನಕ್ಕ.
ಎಲ್ಲಿ ಭೇಟಿ ಹಾಕಿರಿ?
ತೊಗರಿ
ಏ ಬ್ಯಾಡ ಅಕ್ಕ, ಮೆಕ್ಕಿತನಿಲ್ಲ.
ಹತ್ತಿ ಹತ್ತಿ
ಅಕ್ಕ ಬ್ಯಾಡ, ಅದು ತೊಗರಿ ಕೋಲ್ ಬಿರುಸಿರುತ್ ಕಣೆ,
ಅವಿ ಈ ತಡಿ,
ಅಕ್ಕ ತೊಗರಿ ಎಲ್ಲ ಬ್ಯಾಡ ಅಕ್ಕ,
ಬೇಡ ಕಣೆ, ಇಲ್ಲಿ ಸವಳದ ಹಾಳು.
ಬೇರೆ ಹೊಲ ನೋಡು
ಬೇಡ ಬೇಡ.
ಈಗ ದ್ಯಾವಣ್ಣ ನೀವು ಲವ್
ಹತ್ತಿವಲ್ಲ
ಅದು ಕಟ್ಟಿಗೆ.
ಯಾವ್ದು ಹೇಳೋ ನಾವಾಗ?
ಅಕ್ಕ. ಇದು ಮೆಕ್ಕಿತನಿ ಮೆಕ್ಕಿತನಿ ಹೊಲ
ಅಯ್ಯೋ ಇವ ಇವ ನೋಡಿಲ್ಲ ಕಬ್ಬ ಆ
ಮೆಕ್ಕಿ ಮೆಕ್ಕಿ. ಹಾ, ಗೋಂಜಾಳ.
ಗಾಂಜಾಳ ಹ್ಮ್ ಗಾಂಜಾಳ ಹೊಲ್ದಾಗ ದಿನ ಭೇಟಿ ಹಾಕಿರಿ, ಒಂದು ದಿನ ಕೇಸರ ಭೇಟಿ ಹಾಕಿರಿ.
ಹ್ಮ್ ಹಾಗೆ ಅವಿ ಎಷ್ಟು?
ಅಕ್ಕ. ಒಂದ ಸಾಕಕ್ಕ, ಒಂದ ಸಾಕು. ನಾ ಹಂಗಂದಿಲ್ಲ, ಒಂದ
ಎಷ್ಟು ಬಿರುಸದಿವೋ ಕಾಕ ನೀ, ಒಮ್ಮೆ ಬಾವ್ಕಣಿ ಸಾಕ್ ಮಾಡಿ ಅಲ್ಲ.
ಒಂದ ಸಲ ಮೀಟ್ ಆಗಲ್ಲ ಸಾಕು.
ನಾನು ಅನ್ನ ಹೇಳಿನಿ ಈಗ.
ನಾವು ತಡೀಲೆ ಆ ದೇ- ದೇವಪ್ಪ ಮಾವ ಬುತ್ತಿ ಕಟ್ಕೊಂಡ್ ಬಂದಿರ್ತಾನ, ಊಟ ಮಾಡ್ತೀವಿ.
ಹಾ.
ಗಜ್ರಿ, ಸೌತೆಕಾಯಿ,
ಏಯ್ ಬರೇ ಇವನ
ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ತಗೊಂತಂದು ತಗೊಂಬಂದಿರ್ತಾರ.
ಅದ ಬಿಡ, ಊಟದ ಹಕ್ಕಿಗತ ಇರ್ಲಿ. ಈಗ ದ್ಯಾವಣ್ಣ ಮೊದಲು ಬರ್ತಾನೋ ಏನ್ ನೀ ಮೊದಲು ಹೋಗ್ತೀವ
ಅವಿ ಹಂಗ
ಅಂತ ಅನ್ಕೋರಿ.
ಅಕ್ಕ, ನೀ ಫಸ್ಟ್ ನೀ ನಮ್ಮ ಮುಂದ್ ಹೋಗಿ ನಿಂದ್ರ, ಅವ ಮತ್ತ ಬರ್ತಾನ.
ಅಂದ್ರೆ ನಡಿವಿಕ್ಕಿ ಆ ಕೆಲಸ ಮಾಡ್ತಾನ.
ಆಕಿ ನಾವಿಬ್ರು ಅಕ್ಕ ತಂಗಿ ಒಂದಕ್ಕೊಂದು ಒಟ್ಟ ಬಿಟ್ಟಿರಲ್ಲ.
ಓ ಕಾಕ ಬ್ಯಾಂಕ್ ಅವನಿ.
ಯಾಕ?
ಅಂದ್ರೆ ಕಾಕ ಯಾವಾಗ ಆರು ತಿಂಗಳು ಊರಿಗೆ ಹೋದ್ರೆ ತಂಗಿ ಮೇಂಟೈನ್ ಮಾಡ್ತೇನಿ.
ಏ ಇಲ್ಲ, ಆ ಥರ ಎಲ್ಲ ಹಂಚ್ಕೊಳಂಗಿಲ್ಲ, ನಮ್ಮ ಅಕ್ಕಗೆ ಸೀಮಿತ ಅದಲ್ಲ. ಹಾ, ಹೌದಿಲ್ಲ,
ಅಪ್ಪಿ ಇಲ್ತೋ, ಒಂದೊಂದ್ ಚಾನ್ಸ್ ಸಿಕ್ಕಿರ್ತಾವ.
ಬ್ಯಾಡ.
ಏನ್ ಅದೃಷ್ಟ ಮಾಡಿವ ದೇವನ ಕಾಕಾನಿ.
ಬೇಡ, ನಮ್ಮ ತಂಗಿ, ನಮ್ಮ ತಂಗಿನ ಬೇಡ.
ಈಗ ನೀವಿಬ್ರು ಲವ್ ಮಾಡಿರಿ
ಅನ್ಕೋ, ಹ್ಞೂ ಅನ್ಕೊಂತೀನಿ.
ಅನ್ಕೋ, ಗ್ವಾಂಜಳದೆಲ್ಲ ಒಳಗ್ ಹೋಗಿರಿ ಅಂತ ಅನ್ಕೋ ಅನ್ಕೋ.
ಬೇಡ, ಸಿಬರ್ತಿರ್ತಾವ.
ಅಲ್ಲಿ ಏನು ಸ್ವಚ್ಛನೇ ಇರ್ತೈತಿ.
ಅಯ್ಯ, ಈ ಗೋಯಿ ಮಾಡಿ ಬಂದಿರ್ತಾಳ ಮೊದಲಲ್ಲಿ.
ಅನ್ಕೊಳಕ್ ಏನಾಗುತ್ತ ಅನ್ಕೋ.
ಅವಿ ಹಾ, ನಾ ಮೇವ್ ಮಾಡಕ್ ಹೋಗೀನಿ, ಮೇವ್ ಮಾಡಕ್ ಹೋಗಿ ಎಲ್ಲೋ ಯವ್ವ, ನಾ ಇಲ್ಲ ಅಂದ್ರೆ ಒಲ್ಲೆ, ನಾ ಯಾರು ಆಗಿಲ್ಲ.
ಅಕ್ಕ, ನಾ ನೋಡ್ ಬಂದೀನಿ, ಅಲ್ಲಿ ಕ್ಲೀನ್ ಇತ್ತು ಅನ್ಕೋ.
ಅಂದ್ರ ಈಗ ಮೊದಲ್ ನೋಡಿ ಬಂದಾಳ.
ನಾವು
ದ್ಯಾವನರ್ ತಮ್ಮ ಒಬ್ಬ ಅದಾನ, ಅವ ಮೊದಲು ಒಯ್ದು ಬಂದಾನ.
ಏ ಇಲ್ಲ, ಮತ್ತೆ ಅನ್ಕೊಂಡಿಲ್ಲ, ಅನ್ಕೋ ಅಕ್ಕ.
ಅಪ್ಪಿ ಎದ್ ನಿಂದ್ರಿ ನೀ. ಏ ಕಾಕ, ಬಾವು ಕಾಣಿಸ್ ಬಾ.
ಆ? ಅದೇ
ಅವಿ ಹಂಗಂದ್ರಿ ಏನು?
ಅವ ಏ ಏ ಅದೇನು ಕೇಳ್ಬೇಡ, ಅದು ಗಂಡ್ಮಕ್ಳು ಕೋಡ್ ವರ್ಲ್ಡ್ ಅದ.
ಅದೇನೋ ಬಿಡಾಕ, ಅದೇ ಒಳ್ಳೆ.
ಈಗ ದ್ಯಾವ ಕಾಕ ನೀನು ಲವ್ ಮಾಡ್ರಿ, ಗಾಂಜೋಳದೆಲ್ಲ ಒಳಗ್ ಹೋಗಿರಿ.
ಹಾ ಹೋಗಿವಿ, ಮೇವ್ ಮಾಡತ್ತೀವಿ.
ನೀವು ಮೇವರ ಮಾಡ್ರಿ, ಜಿಂಚಾಕರ್ ಮಾಡ್ರಿ, ಪಕ್ಕ ಏನಾರ ಮಾಡಿ, ನಮಗೆ ಯಾಕೆ ಬೇಕು ಕೇಳೋದಟ್ಟ ಕೇಳಿ.
ನಮ್ ನಮ್ಮ ಪರ್ಸನಲ್ ಅದು.
ಹಾ, ನಿಮ್ಮಿಬ್ರು ಹಾ
ಹಾ
ಹಾ, okay, good idea.
Okay, good idea. ಅಲ್ಲೇ ಗದಗುದು ಮಾಡ್ರಿ ಅಂತ ಬಿಡ್ರಿ. ಕೇಳಿಲ್ಲ ಹೇಳುದ್ರ.
ಹಾ ಅದೀವಿ.
ಒಳಗ ನೀವು ಅದಿರಿ, ಹೊರಗ ಹೊಲ ಮಾಲಕ್ ಬಂದ್ ನಿಂತು ಬಿಡ್ತಾನ ಬದುವಿಗೆ.
ಹಾ, ಮೇವು ಮಾಡ.
ಅಯ್ಯೋ, ಅವನು ಮೇಗ್ ಹೋಗ ಅಲ್ಲ, ಅವನು ಮೇಗ್ ಹೋಗಾಕ ಬಡ್ಕೊಂತಾನ.
ಈಗ ಈಗ ನಾನು ನಾನು ದೇವಪ್ಪ ಮಾವ ಮತ್ತೆ ನಮ್ಮ ತಂಗಿ ಊಟ ಮಾಡ್ತಿರ್ತೀವಿ.
ಊಟ ಅಲ್ಲ, ಬರೇ ಊಟಕ್ಕೆ ಹೋಗ್ತಾರ ನೋಡಿ ಅವ್ರು ಅವ್ರು ಅವ್ರು.
ಅವಲ್ಲ ನಾ ನಾ ಇರುದಿಲ್ಲ.
ನಾ ಹೇಳೋದು ಪೂರ ಕೇಳಿ ಪಲ್ವಿ.
ಹಾ
ದ್ಯಾವಪ್ಪ ಮಾವ ನೀನು ಗೊಂಜಾಳದಲ್ಲ ಒಳಗದೀರಿ.
ಅದೀವಿ.
ಅವಂಗ ಹೇಳೋದನ್ನ ನನಗೆ ಯಾಕೆ ಹೇಳ್ತೀವ ನೀ ಅಂತ ಅನ್ಕೋ.
ಹೇಳ ಮುಂದೆ ಹೇಳ. ಹಾ
ಹೊಲ ಮಾಲಕ ಬದುವಿ ಬಂದ್ ಕುಂತ ಬಿಡ್ತಾನ ಹೊಲ ಕಾಯಕ.
ಕುಂತು ಬಿಟ್ಟ ಹೊಲ ಕಾಯಕ. ಗೊಂಜಾಳ ಮುರಿಯಾಕ ಕುಂತೀವಿ ನಾವು. ನಾ ಸುಟ್ಕೊಂಡ್ ತಿನ್ಬೇಕಂದ್ ನಾಲ್ಕು ಮುರ್ದೀನಿ.
ಈಗ ಮೇವ್ ಬಿಟ್ಲು ಮತ್ ಮುರಿಯಾಕತ್ಲಿ ಈಗ.
ಈಗ ಮೇವ್ನ್ಯಾಗ ಹಾಕಿ ಕಟ್ಕೊಂಡ್ ಬರ್ಬೇಕು, ಇಲ್ಲಂದ್ರ ಚೆಕ್ ಮಾಡ್ತಾನ ನಾವು.
ಏನು ಮತ್ ದ್ಯಾವಪ್ಪ ಮಾವನ್ ಎಲ್ಲಿ ಹಾಕಿ ಕಟ್ತಿ?
ಅವಿ
ಅಕ್ಕ, ಮಾವ ಮಾವ ಇಲ್ಲ.
ಮಾವಲ್ಲಿ ಕೈ ಹಿಡ್ಕೊಂಡ್ ಮನೆಗೆ ಹೋದವ.
ಅಲ್ಲೇ ಮನ್ಗಸ್ಬಿಡೋದು, ಯಾರೂ ಇಲ್ಲ ಅಂತ ಒಬ್ಬಾಕಿ ಬರ್ತಿ.
ಈಗ ಮೇವ್ ಹೋಗಿರ್ತಿ, ಯಾವ ಬೈಕ್ ತಂದಿರ್ತಾನ, ಬೈಕ್ ನನ್ ಪೆಟ್ರೋಲ್ ಖಾಲಿ ಆಕೈತಿ.
ಹಾ, ಬೈಕ್ ನನ್ನ ಪೆಟ್ರೋಲ್ ಖಾಲಿ ಆಗ್ತದೆ.
ಆ ನಮೂನಿ ಬೈಕ್ ಹೊಡಿತಾನ, ಖಾಲಿ ಆಗ ಒಟ್ಟ ಬೈಕ್ ಯಾವ್ದು ಕಾಕಾನಿಂದ.
ಅಕ್ಕ
ಅವ್ನು ನೋಡ್, ನಂದು ಮನ್ಯಾಗ ರಾಯಲ್ ರಾಯಲ್ ಎನ್ಫೀಲ್ಡ್ ಇವತ್ತಿಗೂ ಬೈಕ್ ಏನ್ ಖಾಲಿ ಆಗಿಲ್ಲದ, ನಿಂದ ಯಾವ್ದು ಇರ್ಬೇಕು?
ಎಕ್ಸೆಲ್ ಅವಿ ಅದು ಲೋನಾ ಲೋನಾ ಎಕ್ಸೆಲ್ ಸೂಪರ್ ಎಕ್ಸೆಲ್.
ಎಕ್ಸೆಲ್ ಏ ಎಕ್ಸೆಲ್ ಐತಂದ ಬಾಳ ಕೇಳಾಗಿ ಮಾತಾಡಬೇಡಿ ನೀ.
ಹಾ
ಒಂದ್ ಆನೆ ಹೊರಲಾರ್ದಟ್ಟು ಬಾರನ ಒಂದು ಎಕ್ಸೆಲ್ ಸೂಪರ್ ಹೊರತೈತೆ ಮತ್ತ.
ಹಾ, ಎಕ್ಸೆಲ್ ಸೂಪರ್.
ಪೆಟ್ರೋಲ್ ಖಾಲಿ ಆಕೈತಿ, ಅವಾಗ ನೀ ಪೆಟ್ರೋಲ್ ನಿಮ್ಮ ಅವ್ವ ಫೋನ್ ಹಚ್ತಿ.
ನಾ ಯಾರಿಗೆ ಹಚ್ತೀನಿ ಗೊತ್ತನ್ ಫಸ್ಟ್?
ಹಾ
ಗೆಳತಿ ಗೆಳತಿ
ಹಾ, ನಿಮ್ ಗೆಳತಿ ಏನಂತಾಳ?
ನಾ ಬಿಜಿ ದಿನವ ಯಾರಿಗಾರ ಹಚ್ಚಂತ ನಮ್ಮೋಗ ಹಚ್ತೀನಿ.
ಹೌದಿಲ್ಲ? ಅವಾಗ ಏನಂತಾಳೆ ಕಣೆ ನಿಮ್ಮವ್ವ?
ಅವಾಗ ಹಚ್ಚಿದ್ರು ಬಿಡ್ತಾಳನ ಕಸಬಾರ್ಗಿ.
ಕಾಸಬರಿಗನ ಏ ನಾ ಕೌನ್ಸ್ನಾಗ ಇಟ್ರೆ ನೀ ಫುಲ್ ಬಿಚ್ಚ ಇಡ್ತಿಲ್ಲ ಅಣ್ಣ.
ಬೇಡಕ್ಕ, ಅಮ್ಮಾಗ ಹೇಳೋದ್ ಬೇಡ, ಹೊಡಿತಾಳ.
ಅವಾಗ ಏನ್ ಮಾಡ್ತೀರಿ? ಯಾರು ಬರಂಗಿಲ್ಲ ನಿಮಗ. ಅವಾಗ ಫಾರ್ ಎಕ್ಸಾಂಪಲ್ ನಮ್ ದೇವಪ್ಪ ಮಾವ ಫೋನ್ ಹಚ್ಚಿ ಅವ್ರ ದೋಸ್ತಗೂ ಫೋನ್ ಹಚ್ತಾನ, ಅಲ್ಲಿ ಕೂತಾನ ನೋಡ್ ಲಾಸ್ಟಿಗೆ. ಅವನ ಹೆಸರೇನ್ರಿ? ಕಾಕನ ಹೆಸರೇನ್ರಿ? ಕಲ್ಲಪ್ಪ ಕಾಕಾಗ ಫೋನ್ ಹಚ್ತಾನ ಭೀಮಪ್ಪ ಕಾಕ. ಲೇ ಕಲ್ಲ, ನಮ್ಮ ಹುಡುಗಿ ಕರ್ಕೊಂಡ್ ಗಾಂಜ ಹೊಲಕ್ ಬಂದಿದ್ದೀನಿ, ಅವನು ಅವನು ಪೆಟ್ರೋಲ್ ಖಾಲಿ ಆಗ್ಬಿಡೈತ್ಲೆ ದೋಸ್ತ, ಹೊರಗೆ ಬರ್ಬೇಕಂದ್ರ ಮಾಲಕ್ ಕುಂತಾನ ಹೊಲ್ಲವ, ಹ್ಯಾಂಗ ಮಾಡೋದ್ಲೆ ದೋಸ್ತ ಅಂತಾನ. ಅವಾಗ ಕಲ್ಲಪ್ಪ ಕಾಕ ಒಂದ್ ಲೀಟರ್ ಪೆಟ್ರೋಲ್ ತಗೊಂಡ್ ಬಗಲಾಗ ಇಟ್ಕೊಂಡ್ ಟಿಂಕನ ಕಣ್ ಟಿಂಕ್ ಹೊಲ್ಲಾಗ ಬಂದು ಪೆಟ್ರೋಲ್ ಹಾಕಿ ಹೋಗ್ಬಿಡ್ತಾನ. ತಿಳ್ಕೊ, ನಿಮ್ಮ ಇಬ್ರು ಕಷ್ಟಕ್ಕೆ ಹೋದಾಗ ಇನ್ನೊಬ್ಬ ಸುಖಕ್ಕೆ ಬರೋ ಯಾವ ಅಂದ್ರೆ ನಿಜವಾದ ದೋಸ್ತ ಬರ್ತಾನ ವಿನಃ ಯಾವನೂ ಬರಂಗಿಲ್ಲ ಕಷ್ಟಕ್ಕಾಗ.
ಹಾ,
ನೀ ಒಳ್ಳೇದಕ್ಕರ ಹೋಗು, ಕೆಟ್ಟದಕ್ಕರ ಹೋಗು, ನೀ ದುನಿಯಾ ಏನಾರ ಮಾಡ, ಸತ್ತಾಗಾರಲ್ಲಿ ಇರಾಗಲಿ ನೋನ್ಯಾಗಲಿ ನಲಿನಾಗಲಿ ಬಂದು ಯಾವ ಸಂಬಂಧಿಕರು ಬರಂಗಿಲ್ಲ, ಯಾವ ಅಣ್ಣತಮ್ಮರು ಬರಂಗಿಲ್ಲ.
ಅದು
ಕಷ್ಟ ಐತಂದಾಗ ಫಸ್ಟ್ ಬಂದು ಕೇಳವ್ ಯಾರಂದ್ರ ದೋಸ್ತ. ಯಾಕ್ಲೆ ದೋಸ್ತ, ಏನಾಗೈತಿ ನಿನಗ?
ನಾವು ಇವ್ರಿಂದ ಹೋಗಲ್ಲನ?
ಹಾ ಹಾ ಏ ಇಲ್ಲ ಅಕ್ಕ, ಅವರೇ ನಮ್ಮ ಹಿಂದೆ ಬರ್.
ನೀವು ನಮ್ಮಿಂದ ಬರ್ತೀರಿ,
ಏ ಇಲ್ಲ ಇಲ್ಲ.
ನಿಮ್ ಕಷ್ಟಕ್ಕ ಸುಖಕ್ಕ ನಾ ಹೆಣ್ಮಕ್ಳು ಆಗುಲ್ಲನ? ಹಾ, ಯಾಕಾಗುಲ್ಲ?
ನೀವು ನಮ್ಮ ಅಲ್ಲ. ಏ ಅಣ್ಣ, ಇವ್ರು ನಮ್ಮ ಕಷ್ಟ ಸುಖಕ್ಕಾಗಿದ್ರು ಉತ್ತರ ಕರ್ನಾಟಕದ ಎಷ್ಟು ಜನಪದ ಎದಕ ಬಗ್ಗಾಕ ಬರ್ತಿದ್ವು.
ನಿಮಗ್ ತಿಂಡಿ ಹಚ್ಚಾಗ ನೀವು ಹಾಡಿ.
ಏ ಅಲ್ಲಿ ತನ ಮಾತಾಡಿದ್ರೆ ಪಿಂಗಿ ಪಿರ್ರ.
ಹಾ, ಅವೇ
ನೀ ಅಂಜಬೇಡ, ನಾವು ಹಾಡಿಲ್ಲನ.
ಏನ್ ಹಾಡಿರಿ?
ಹಾ ಆ ಕಡ ಮಾರ್ಯವ ಅಂತ ಹಾಡಿಲ್ಲನ. ಹಾ, ನಾವು ಹಾಡ್ತೀವಿ, ನಾವ್ಯಾಕ್ ಬಿಡೋಣ?
ಊರಾಗ ಎಬಿಸರ ಬೆದಿ ಹಿಡ್ಕೊಂಡ ಇವನು ಅವನ ಒದಿ.
ನಾ ಹಾಡಕತ್ನಿ ಅಂದ್ರೆ ನೀವು ತಡಿದಿಲ್ಲ ಮತ್ತ.
ಲೇ ವಿನ್ಯ ವಿನ್ಯ, ನಿಮ್ಮ ತಮಗೆ ಹೇಳು, ಮತ್ತೆ ನಿಮ್ಮ ಅಣ್ಣಗೆ ಹೇಳು.
ಹಾ ಸುಮ್
ಅವ್ ನಮ್ ತಮಾರ ಫಿಕ್ಸ್ ಆಗ್ಬಿಟ್ರ ಅಲ್ಲೇ ಮನ್ಯಾಗ ಚಾ ಕುಡಿಸ, ನಾ ಹೊಟ್ಟೆ ಹೊತ್ತು ಬಾವು ಕಾಣಿಸ್ಕೊಂಡ್ ಕೊಡು ಅಂತ ಹೇಳ್ಬಿಟ್ರ ಅವ್ರು. ಎರಡೆರಡು ಕಪ್ ಕುಡಿಸ್ಯಾರ ಚಾ ಅವ್ರು ನನಗೆ. ಅದ ನೋಡಲ್ಲ ಯಾವ್ದನ್ನ ಅವ ಹೇಳೇ ಬಿಟ್ಟನ, ಕ್ರಿಸ್ಟರ್ ರೆಡಿ ಐತನ ಹಾಕೊಂಡ್ ಪಾಸ್ ಅಂತ ಹೋಗೇ ಬಿಡೋದ ಬೆಂಗಳೂರು ಮಂಗಳೂರು ಬೀಚ್ನಾಗ ಹೋಗಿ ನೀನು ಭೀಮಪ್ಪ ಮಾವ ದೇವಪ್ಪ ಮಾವ ನೀನು ಇಬ್ರು ಇಟ್ಟಿಟ್ಟು ಚಡ್ಡಿ ಹಾಕೊಂಡ
ಆ? ಹೌದಾ
ಏ ಗೋವಾದ ಮತ್ತೇನು ಒಲಿ ಉಟ್ಕೊಂಡ್ ಹೋಗ್ತಾರ ಪಲ್ವಿ. ಏ ಇಲ್ಲಿ ಕೇಳಿಲ್ಲ ಇವ್ರ,
ಅವ ಇಮ್ಯಾಜಿನೇಷನ್ ಮಾಡ್ತಾನೆ, ಪಲ್ವಿ ಚಡ್ಡಿ ಪಲ್ವಿ ಚಡ್ಡಿ ಹಾಕೊಂಡ್ರೆ
ದಯವಿಟ್ಟು ಯಾರೋ ಕಣ್ಣು ಮುಚ್ಚಿ ಇಮ್ಯಾಜಿನೇಷನ್ ಮಾಡ್ಕೋಬೇಡ್ರಿ, ಕಣ್ಣ ಗಪ್ಪಕೋ ನಿಮ್ಮ ಮತ್ತ.
ಅಕ್ಕ ಅದ ಏನಿಲ್ಲ, ಅದ್ರಾಗ ಬ್ಯೂಟಿಫುಲ್ ಕಾಣ್ತೀನಿ ನೀನು.
ಏ ಬಾಯ್, ನಮ್ಮ ದೇವಪ್ಪ ಮಾವ ಒಂದು ಒಗಟಿಟ್ಟ ಹೆಸರಿಲ್ಲ ಅವನ ಹೆಸರು. ಹಾ ಈಗ ನೋಡಿಲ್ಲ, ನೀನು ದೇವನ್ನ ಮದುವೆಗಿರಿ
ಮತ್ ಕರಿ ಮತ್ತ.
ಇಲ್ಲಿ ಚೋ ಬಂದಿದ್ರೆ ಮತ್ ಮನೆಗೆ ಹೋಗಿಂದ ಅವನು ಬಾವು ಕಾಣಿಸ್ಬಾರ್ದು.
ಹ್ಮ್ ಕರಿ ಮತ್ತೆ. ಹ್ಮ್
ದೇವಪ್ಪ ಕಾಕ ಚೋ ಬಂದಾಳ ಇಲ್ಲ
ನಮ್ಮ ಅಕ್ಕ ಬಂದಾಳ ಅಮ್ಮ?
ಬಂದಿಲ್ರಿ?
ಅಕ್ಕ ಬಂದಿಲ್ಲ.
ಸರಿ ಒಂದ್ ನಿಮಿಷ, ಎಲ್ಲಿದಾಳ್ರಿ?
ಅಕ್ಕ ಬಂದಾಳ?
ಅಕ್ಕ ಅಕ್ಕನ ಬೇಡ ಯವ್ವ, ಅಕ್ಕನ ಬೇಡ ಪಲ್ವಿ, ನಿನ್ನ ನಿನ್ನ ಪಕಡೇನ ಎಲ್ಲ ಮುರ್ಕೊಂಡ್ ಹೋದಾಳ.
ಯವ್ವ ಯವ್ವ ಸತ್ತಕ್ಕಿಯವ್ವ. ಆಯ್ ನಾನು ಆಕಿ ರಾಜಿ ಇದ್ರೆ ಏನು? ನಾ ಕೆಲಸ ಮಾಡ್ತೀನಿ ಮನ್ಯಾಗ, ಕಸ ಹೊಡಿತೀನಿ, ಮುಸ್ರಿ ತೊಗ್ತೀನಿ, ಅಡಿಗೆ ಮಾಡ್ತೀನಿ.
ಅಲ್ಲಕನೆ ಒಂದ್ ಮನೆಗೆ ಎರಡು ಬಾಗಿಲು ನಡೀತದ?
ಬೇಡ ಅಕ್ಕ, ಜಗಳ ಹತ್ತೈತಿ.
ಬೇಡಕ್ಕ, ನಿನ್ನ ಗಾಂಜಾಳಲ್ಲನ ಫಿಕ್ಸಕ್ಕ.
ಸುಮ್ ಹೊರಗಡೆ ಮೀಟ್ ಆಗದೆ ಚಲೋ.
ಏ ಬಿಡ, ಏ ತಗೊಳ್ಳಿ. ಈಗ ಇಬ್ರು ಲಗ್ನ ಆಗಿದ್ರ ಅಂತ ಅನ್ಕೋರಿ.
ಈಗ ನಾವಿಬ್ರು ಕೂಡಿ ಲಗ್ನ ಆಗಿವಿ.
ಯಾರ್ಯಾರು? ನಾನ ನೀನ ಅಲ್ಲಿ ಅದಾರ ನೋಡ್ರ.
ಯವ್ವ ನಿನ್ನ ಕೈಯಾಗ ನಾ ಸತ್ತೋಕಿ ನಾವಲ್ಲ, ಆ ನಿಮ್ ಕಾಕ ನಾನು. ಹಾ ತಡಿ, ಈಗ ಇವ್ರ ಕಾಕಾಗ ನಾ ಮದುವೆ ಆದ್ರಿವ ನಂಗೇನಕ್ಕ?
ಮಗ ಮಗ ಮಮ್ಮಿ ಮಮ್ಮಿ
ಆ ಪುಟ್ಟ
ಮಮ್ಮಿ,
ಓ ಓ ಪಾಪು
ನಾ ಎಲ್ಬು ಗಡ ಜಾತ್ರೆ ಕಳ್ಕೊಂಡು ಇಪ್ಪತ್ತು ವರ್ಷ ಹಾಲ ಕುಡ್ದಿಲ್ಲ.
ಅಕ್ಕ, ನೀ ಯಾವಾಗ ಪಾಪ ಮಾಡ್ಕೊಂಡೆ?
ಅಪಿ ಅದು ಗ್ಯಾಪ್ನ್ಯಾಗ ಆಗೈತಿ, ನೀ ಸರಿ ಹಚ್ಚಕ್ಕ. ಈಗ ನೀನು ನಮ್ಮ ಡ್ಯಾಡಿ, ಬಟ್ ನನಗೊಂದು ಕನ್ಫರ್ಮ್ ಆಗೋಲ್ಲ, ನೀ ನೋಡಿದ್ರೆ ವೈಟ್ ಇದೆ, ಅವನು ನೋಡಿದ್ರೆ ಬ್ಲಾಕ್ ಅದಾನ, ವೈಟ್ ಅಂಡ್ ಬ್ಲಾಕ್ ಕೂಡಿ ನಾನು ಹೆಂಗ ತೆಗೆದ್ರಿ ಮಾಸ್ಟರ್ ಪೀಸ್ ಅಂತ.
ದೇವ ದೇವಪ್ಪ. ತಡಿ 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 ತಡಿ, ನಾ ಹೇಳ್ತೀನಿ ನೋಡ. ನಾನು ಹಾಲಿದ್ದಂಗ, ತಡಿ, ನಾನು ಹಾಲಿದ್ದಂಗ ನಿಮ್ ಕಾಕ ಚಾ ಪುಡಿ ಇದ್ದ.
ಇಲ್ಲಿ ಏನ ಇಲ್ಲ, ಇಲ್ಲಿ ಒಂದು ಸಮಸ್ಯೆ ಇದೆ.
ನಾನು ಹಾಲಿದ್ದಂಗ ನಿಮ್ ಕಾಕ ಚಾ ಪುಡಿ ಇದ್ದಂಗ, ಸೋಸಿದ್ರ ಚಾ ಚಾದಂಗ ಆಯ್ತು.
ಒಂದ್ ನಿಮಿಷ, ನೀ ಏನಿದ್ದಂಗ ಕಾಕ, ನೀ ಏನಿದ್ದಂಗ ಅವ ಮತ್ ಸಕ್ಕರೆ ಹಾಕಿದ ಯಾರು?
ನಾ ಹಾಲು ಚಾ ಪುಡಿ, ಹಾಲು ಚಾ ಪುಡಿ. ನಮ್ ತಂಗಿ ನಮ್ ತಂಗಿ
ತಂಗಿ ಹಾಕಿದ್ದಲ್ಲಿ ಕಾಕ ಎಲ್ಲದ ಸಮಯದಲ್ಲಿ ಬೇರೆ ಯಾರೋ ಹಾಕಿ ಹೋಗಿರುವ ಪ್ರಯತ್ನ ಇರಬಹುದು. ಇರ್ಲಿ ಬಿಡಿ, ಏನಾರ ಯಾಕೆ ಹೋಗ್ಬೇಕು ಬೈ.
ಹಾ, ನಾವಿಬ್ರು ಕೂಡ ಹೊಸ್ದಾಗಿ ಮದುವೆ ಆಗಿದ್ವಿ, ಹೊಂಟಿದ್ವಿ.
ಬಸ್ನ್ಯಾಗ ಹೊಂಟಿದ್ರಿ, ಏನಪ್ಪ ಇವರು ಪ್ರೀತಿ ಇಬ್ಬರದು, ಬಾಬಾ ಬಾಬಾ
ಯವ್ವಾ ನೋಡಿಲ್ಲ, ಬರೇ ಏನಾರ ಅವ್ನ ಕಾಯ ಏನ ನೋವಾದ್ರೂ ನನಗ ಹೇಳವ.
ಹೋಗ್ ಆಗೈತೆ ಅಂತ ನೋ ನೋಡ್ಬಾ ಹೋಗು. ಅದ್ರ ನಾಳೆ ಮುಂಜಾನೆ ಅದಕ್ಕೆ ಒಂದ್ ರೊಟ್ಟಿ ಬೇಕಾ ಬ್ಯಾಡ ಮನ್ಯಾಗ ಸಿಗವ, ನಾವು ಆರಿಸಾಡಕತ್ತೀವಿ. ಮತ್ ಮುಂಜಾನೆ ಕಾಕನ ಹಾಸಿಗೆ ಬಗಲಾಗಿಟ್ಟು ಹನುಮಪ್ಪನ ಗುಡಿ ಕಳಿಸೀನಿ. ನೀವಿಬ್ರು ಬಸ್ನ್ಯಾಗ ಹೊಂಟಿರ್ತಾರ, ಏನು ಪ್ರೀತಿ ಇಬ್ಬರು ಬಾಬಾ. ಒಂದ ಬಾಳೆಹಣ್ಣು ತೊಂತಾರ, ಅದ್ರಾಗ ಅರ್ಧ ಈಗ ತಿಂತಾಳ, ಅರ್ಧ ಕಾಕ ತಿಂತಾನ.
ಹೌದು, ಪ್ರೀತಿ ಹೊಸ ಮದುವೆ
ಆ ನಾ ನೋಡಿಲ್ಲಪ್ಪ.
ಇದು.
ನಿನಗ ಅಟ್ಟಿ ಕ್ಯೂರಿಯಾಸಿಟಿ ಇತ್ತಂದ್ರೆ ಈಕಿನಿಂದ ಎಂಟು ದಿನ ಹೋಗಿ ಗೊತ್ತಾಕತಿ ಯಾವ ಬಾಳೆಹಣ್ಣು ಅನ್ನೋದು.
ಹಾ, ಹೊಂಟಿದ್ವಿ.
ಚಿಕ್ಕಿ ಬಾಳೆ ಅಣ್ಣ ಆಕಿ ಎಲ್ರಿಗೆ ಬಾಳೆಹಣ್ಣು ತಿನ್ಸೋಳಲ್ಲ, ನೀ ಏನ್ ತಲೆ ಕೆಡಿಸೋಬೇಡ.
ಹಾ ಹಾ ಹೇಳ.
ಈಗ ನೀನು ಚಿಪ್ಸ್ ತಿಂತಿರ್ತಿ, ಇಬ್ರು ಗಂಡ ಹೆಂಡತಿ ಏನು ಪ್ರೀತಿ.
ಹಾ
ನಾ ಅಂದ ಈಕಿ ಮುಂದೊಬ್ಬ ಅಜ್ಜ ಕುಂತಿದ್ದನ್ರಿ, ಕಲ್ಲಪ್ಪಜನಂತ ವಯಸ್ಸಾಗೈತ ಮುದುಕ.
ಹಾ ಹಾ
ಇವ್ರಿಬ್ರು ಪ್ರೀತಿ ನೋಡಿ ಅವ ಅಂದ, ನನಗೂ ಜೀವನದಾಗ ಇಂಥ ಮುದುಕಿ ಸಿಗಲಿಲ್ಲಲ್ಲ, ನಡುವೆ ಬಿಟ್ಟು ಹೋಗ್ಬಿಟ್ಲು ನನ್ನ. ಹೋತ್ರಿ ಬಸ್ ಹೋತು ಹೋತು, ನಾನು ಅದ ಬಸ್ನಾಗ ಏನು ಕುಂತಿದ್ರ.
ಅವ್ನು ಟಿಕೆಟ್ ತೆಗಸೋ ಕಂಡಕ್ಟರ್ ಬಂದ,
ಈಕಿ ಗಂಡ ಕಲ ಭೀಮಪ್ಪ ದೇವಪ್ಪ ಕಾಕ ಟಿಕೆಟ್ ತೆಗಿಸ್ಬೇಕಂತ ರೊಕ್ಕ ತೆಗದ್ರಿ ಸರ್. ರೊಕ್ಕ ತೆಗಿಯೋ ಟೈಮ್ನ್ಯಾಗ ಸೀಟಿನ ಒಂದು ಚಡಿ ಕೈಗೆ ಬಡಿತಾವಂಗ.
ಯವ್ವ ರಕ್ತ ಬರಾಕ್ತಿತ್ತಲ್ಲ.
ಯಾರಿಗೆ ಸೀಟಿಗೆ ಕಾಕಾಗ?
ಹಾ ಮಾವು
ಅವಾಗ ಈ ರಗತ್ ಬರೋದ್ ನೋಡಿ ಕಳಕತ್ಲ. ಅವಾಗ ದೇವಪ್ಪ ಕಾಕ ಅಂದ, ಏ ಹುಚ್ಚಿ ಸಮಾಧಾನ, ನೀ ಹೇಳೋದ್ ನೋಡಿದ್ರೆ ಮತ್ ಚಿಗವು ಒರಿಜಿನಲ್ ಚಿಗವು ಎದ್ ಬಂದಿದಿ ಗೊತ್ತಾಳ. ಕೇಳಿಲ್ಲ, ಕಾಕಾಗ ಗಾಯ ಆಗಿದ್ದಕ್ಕ ಪಲ್ವಿ ಅಳಾಕತ್ಲು. ಅವ ಕಾಕ ಅಂದ, ಏ ಹುಚ್ಚಿ ಎದಕ್ ಅಳತಿ, ಯಾ ದವಾಖಾನಿನೂ ಬೇಡ, ಏನೂ ಬೇಡ, ಯಾ ಗುಳಿಗೆ ಬೇಡ, ಯಾ ಟಾನಿಕ್ ಬೇಡ, ಅಮೃತದಂತದ್ ಒಂದು ಮುತ್ತು ಕೊಟ್ಟು ಬಿಡು, ಗಾಯ ಕಡಿಮೆ ಆಗಿಬಿಡತ್ತಂದವ.
ಮತ್ತ ಅದು ಗಂಡ ಹೆಂಡತಿ ಪ್ರೀತಿ, ಅದು ಗಂಡ ಹೆಂಡತಿ ಪ್ರೀತಿ. ಹ್ಮ್
ಅಲ್ಲೇ ಹೋಗಿ ಕೊಟ್ಟು ಹೋಗ್ ಹೋಗ್.
ನಾವಲ್
ಯಾವಾಗ ಈಕಿ ಹೆಂಗ್ ಕೊಟ್ಟಿ?
ಹ್ಮ್
ಎಂಟು ಮರಿ ಎಟ್ಟಿ ಹೋಗಿ
ಮತ್ ಹೇಳತ್ತಲ್ಲ
ಹೆಂಗ್ ಕೊಟ್ಟಿ?
ಮತ್ ಹೇಳ
ನಾವಲ್
ಹೆಂಗ್ ಕೊಟ್ ಹೆಂಗ ನಿಮ್ಮ ಅಕ್ಕ ಹೆಂಗ್ ಕೊಟ್ಲು?
ಕೊಟ್ಟಾಳ ಅಕ್ಕ
ಹೇಳ.
ಏ ಹೆಂಗ್ ಕೊಟ್ಲು ಹೇಳ ನೀನ? ಅಂದ್ರ ಆಕಿರ್ಲಾರ್ದ ನೀ ಕೊಟ್ಟಿರ್ತೇನ?
ಅಂತ ಹೇಳಿ. ಏ ಇಲ್ಲ.
ಕೊಡ ಮೈಕ್ ಹೆಂಗ್ ಕೊಟ್ಟಿ? ಬೆಟ್ಟ ನೀ ಉಸಲಾಗ ಬಗ್ಗೈತಿ.
ಹೇಳಿ ಹೇಳು.
ಯಾವಾಗ ಈಕಿ ಹಿಂಗ ಮುತ್ತು ಕೊಟ್ಲು, ಕಾಕ ಎದ್ದು ನಿಂತಂದ ದೇವಪ್ಪಣ್ಣ. ಏನಂದ? ಆಹಾ, ನನ್ನ ನೋವೆಲ್ಲ ಮಂಗಮಯ ಆತ್ ನೋಡ ಅಂದ.
ನೋಡಿ ಹೆಂಗೈತಿ ಮುತ್ತೊಳ ಗಮ್ಮತ್ ನಮ್ಮದು.
ಅಲ್ಲೇ ಇವ್ರದ್ದು ಪ್ರಾಬ್ಲಮ್, ಅಲ್ಲೇ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು. ಈ ಕೆವಾಗ ಮುತ್ತು ಕೊಟ್ಟು ಕೊಟ್ಲೆ ಬ್ಯಾನಿ ಕಡಿಮೆ ಆತಂದ. ಕಲ್ಲಪ್ಪ ಕಾಕ ಎದ್ದು ನಿಂತ.
ಯಾಕ?
ಲೇ ದೇವ, ನನಗೊಂದ್ ಸಮಸ್ಯೆ ಐತಿಲಿ.
ಹಾ, ಯಾಕ?
ಹದಿನೈದು ಲಕ್ಷ ರೂಪಾಯಿ ದಂಡ ಕೊಟ್ಟಿನ್ಲೇ, ಎಲ್ಲಿ ಕಡಿಮೆ ಆಗಿಲ್ಲ. ಇನ್ನು ಹದಿನೈದು ಲಕ್ಷ ನಿನ್ನ ಹೆಂಡತಿ ಕೊಡ್ತೀನಿ, ನನ್ನ ಮೂಲ ವೇದಾಗೈತಿ, ಮುತ್ತು ಕೊಡಿಸ್ಲಿ.
ಹಾ,
ಹ್ಮ್ ಬಾ.
ಯವ್ವ, ನಮ್ಮ ಮುತ್ತೊಳ ಗಮ್ಮತ್ತಿಲ್ವ? ಉವ್ಯಾ, ಉವ್ಯಾ.
ಅಕ್ಕ, ಬ್ಯಾಡ ಮುತ್ತು ಕೊಡೋದು.
ಇಲ್ಲ, ಕೊಡ್ರಿ ಒಮ್ಮೆ.
ಬ್ಯಾಡಕ್ಕ, ಬ್ಯಾಡ.
ಇಲ್ಲ, ಮಳಕಿರ ಕಿತ್ ತೆಗಿರಿ.
ಬ್ಯಾಡ.
ತೆಗಿ.